ಹಾಯ್ ಎಲ್ರಿಗೂ, welcome back to my channel. ನಾನು ನಿಮ್ಮ ಅನು. ಸೊ ಇವತ್ತಿನ ಲಾಗ್ಗೆ ನಿಮ್ಮೆಲ್ಲರಿಗೂ welcome. And ಇವತ್ತು ಡೈಲಿ ಲಾಗ್ನ ಮಾಡ್ತಾಯಿದ್ದೀನಿ. ಈ ಲಾಗ್ನ ಆಲ್ಮೋಸ್ಟ್ 3 ಓ ಕ್ಲಾಕಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. I hope ನಿಮಗೆ ಲಾಗ್ ಇಷ್ಟ ಆಗುತ್ತೆ ಅಂತ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ಮಿಸ್ ಮಾಡದೆ ನಾನೆಲ್ಲ ವೀಡಿಯೋಸ್ನು ಸ್ಟಾರ್ಟಿಂಗಿಂದ ಎಂಡಿಂಗ್ ತನಕ ಸ್ಕಿಪ್ ಮಾಡದೆ ನೋಡಿ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ವೀಡಿಯೋ ನೋಡ್ತಾ ಇದ್ದೀರಾ. ಸೊ ಮಧ್ಯಾಹ್ನ ಆಗಿದೆ, ಒಂದು 3:30 4 ಓ ಕ್ಲಾಕ್ ಹತ್ತತ್ರ. ಒಂದು ಸ್ವಲ್ಪ ಹಾಸ್ಪಿಟಲ್ಗೆ ಹೋಗೋದಿತ್ತು, ಅದನ್ನು ಎಲ್ಲ ಮುಗಿಸ್ಕೊಂಡು ಬಂದು ಇವಾಗ ಇಡ್ಲಿ ಮಾಡೋಕ್ಕೆ ಅಂತ ಹೇಳಿಬಿಟ್ಟು ನೆನೆ ಹಾಕಿಬಿಟ್ಟು ಹೋಗಿದ್ದೆ. ನಾಳೆ ಬೆಳಿಗ್ಗೆ ಏನು ಟಿಫನ್ ಮಾಡೋದು ಅನ್ನೋದೇ ನಮ್ಗೆ ಇವಾಗ ದೊಡ್ಡ ಯೋಚನೆ, ದೊಡ್ಡ ತಲೆನೋವು ಆಯಿತಾ. ಇವಾಗಂತೂ ಚಳಿ ಇರೋದ್ರಿಂದ ಎಷ್ಟೇ ಬೇಗ ಎದ್ದೇಳಬೇಕು ಅಂತ ಅಂದ್ಕೊಂಡ್ರು ಬೆಳಿಗ್ಗೆ ಬೇಗ ಎಚ್ಚರ ಆಗ್ತಾಯಿಲ್ಲ. ಆ್ಯಂಡ್ ಎಚ್ಚರ ಆದ್ರೂ ಇನ್ನು ಸ್ವಲ್ಪ ಹೊತ್ತು ಮಲ್ಕೊಳ್ಳ, ಇನ್ನು ಸ್ವಲ್ಪ ಹೊತ್ತು ಮಲ್ಕೊಳ್ಳ ಅಂತ ಫೀಲ್ ಆಗ್ತಾ ಇರುತ್ತೆ. ಸೊ ಅದಕ್ಕೆ ನಾನು ಅವಾಗಿಂತ ಜಾಸ್ತಿ ಇವಾಗ ಸ್ವಲ್ಪ ಜಾಸ್ತಿ ಯೋಚನೆ ಮಾಡಿಕೊಂಡು ಜಾಸ್ತಿ ಟೆನ್ಸ್ಡಾಗಿ ನಾಳೆ ಮಾರ್ನಿಂಗ್ ಏನು ಬ್ರೇಕ್ಫಾಸ್ಟ್ ಬೇಕಾಗಿರುತ್ತೋ ಅದನ್ನೊಂದು ಸ್ವಲ್ಪ ಮುಂಚೆನೇ ಎಲ್ಲ ರೆಡಿ ಮಾಡಿ ಪ್ರಿಪೇರ್ ಮಾಡಿ ಪ್ರೀ ಪ್ಲ್ಯಾನ್ ಸಖತ್ ಮಾಡಿಟ್ಟಿರ್ತೀನಿ. ಸೊ ನಾಳೆ ಮಾರ್ನಿಂಗಿಗೆ ನಾನು ಇಡ್ಲಿ ಮಾಡೋಣ ಅಂತ ಹೇಳಿಬಿಟ್ಟು ಇಡ್ಲಿ ಆ್ಯಂಡ್ ಸಾಗು ಮಾಡೋಣ ಅಂತ ಹೇಳಿ ಇಡ್ಲಿಗೆ ನೆನೆ ಹಾಕಿಬಿಟ್ಟು ಹಾಸ್ಪಿಟಲ್ಗೆ ಹೋಗಿದ್ದೆ. ಸೊ ಹಾಸ್ಪಿಟಲ್ಗೆ ಏನಕ್ಕೆ ಹೋಗಿದ್ದೆ ಅಂತ ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಿಮಗೆ ಹೇಳ್ತೀನಿ. ಆಲ್ಮೋಸ್ಟ್ 7 ಮಂತ್ಸ್ ಆಗಿಬಿಡ್ತಲ್ಲ. ಸೊ 7 ಮಂತ್ಸಿಂದ ಏನೇನೋ ಚೇಂಜಸ್ ಆಗಿದೆ ಆ್ಯಂಡ್ ಏನೇನೆಲ್ಲ ಆಗಿದೆ ಅದನ್ನು ಯಾವುದನ್ನು ಶೇರ್ ಮಾಡ್ಕೊಳ್ಳೋಕ್ಕಾಗಿಲ್ಲ. ನನಗೆ ತುಂಬ ಇಂಪಾರ್ಟೆಂಟ್ ಇವೆಂಟ್ಸ್ ಅಥವಾ ತುಂಬ ಇಂಪಾರ್ಟೆಂಟ್ ಆಗಿರೋವಾಗಲೆಲ್ಲ ನಾನು ವೀಡಿಯೋಸ್ನ ಕ್ಯಾಪ್ಚರ್ ಕೂಡ ಮಾಡಿಲ್ಲ. ನನಗದು ಆ್ಯಕ್ಚುಲಿ ನನಗೆ ಈ ಲಾಗಿಂಗ್ ಅನ್ನೋದೇ ಮರ್ತುಬಿಟ್ಟಿದ್ದೀನೇನೋ, ಆ ಮಟ್ಟಕ್ಕೆ ಆಗ್ಬಿಟ್ಟಿದ್ದೆ. ಸೊ ಮುಂದೆ ಹೋಗ್ತಾ ಹೋಗ್ತಾ ನಿಮಗೆ ಗೊತ್ತಾಗುತ್ತೆ ಏನೇನೆಲ್ಲ ಆಗಿದೆ ಅಂತ ಹೇಳಿಬಿಟ್ಟು. ಸೊ ಇಡ್ಲಿ ಅಥವಾ ದೋಸೆಗೆಲ್ಲ ನಾನೇನು ಫ್ಯಾನ್ಸಿಯಾಗೆಲ್ಲ ಏನೂ ಮಾಡೋಕ್ಕೋಗಲ್ಲ. It's just normal, ನೀವು ಹೆಂಗೆ ಮಾಡ್ತೀರಾ ಹಾಗೇ ನಾರ್ಮಲಾಗಿ ಅಕ್ಕಿ ಮತ್ತು ಉದ್ದಿನಬೇಳೆ ಸೇಮ್ ಮೆಷರ್ಮೆಂಟಲ್ಲೇ ನಾನು ಹಾಕೋದು. ಆ್ಯಂಡ್ ಇದಕ್ಕೆ ಏನಂದರೆ ಸೋಡಾ ಎಲ್ಲ ಹಾಕಿ ನಾನು ದೋಸೆ ಇಡ್ಲಿ ಎಲ್ಲ ಮಾಡೋಕ್ಕಾಗಲ್ಲ, ಮಾಡೋಕ್ಕೆ ಹೋಗಲ್ಲ, ನಂಗೆ ಅಷ್ಟು ಇಷ್ಟ ಆಗಲ್ಲ. ಸೊ ಅದೇನು ಫರ್ಮೆಂಟ್ ಆಗಿರುತ್ತೋ ಅಥವಾ ಅದೇನು ಬೆಳಗ್ಗೆ ಅಷ್ಟರಲ್ಲಿ ಉಬ್ಬಿ ಬಂದಿರುತ್ತೋ ಅದರಲ್ಲೇ ಮಾಡೋದು. ನಾನು ಜಾಸ್ತಿ ಎಲ್ಲ ಸೋಡಾ ಎಲ್ಲ ಹಾಕಿ ಓವರ್ ಫರ್ಮೆಂಟೇಷನ್ ಆಗಬೇಕು, ತುಂಬ ಸಾಫ್ಟಾಗಿ ಆಗಬೇಕು, ಆ ಥರ ಎಲ್ಲ ಏನೂ ಇಲ್ಲ. ಜಸ್ಟ್ ಆ ಹೆಲ್ದಿ ಮೀಲ್ ಆಗಿರಬೇಕಷ್ಟೇ, ನಾನು ಆ ಥರ ಯೋಚನೆ ಮಾಡಿ ಮಾಡೋದು. ಸೊ ನಾರ್ಮಲಾಗಿ ಎಲ್ಲ ರುಬ್ಕೊಂಡಾದಮೇಲೆ ಕೈಯಲ್ಲಿ ಕಲಸಿದ್ರೆ ಹುಳಿ ಬರುತ್ತೆ ಅಂತ ಹೇಳ್ತಾರೆ. ಸೈಂಟಿಫಿಕ್ಕಾಗಿ ಇದು ಏನು ನಿಜ ಅಲ್ಲ, ಆ್ಯಕ್ಚುಲಿ ನನಗೆ ಗೊತ್ತಿಲ್ಲ ಏನು ಅಂತ, ಬಟ್ ನಾನಂತೂ ಕೈಯಲ್ಲೇ ಕಲಸೋದು. ಸ್ವಲ್ಪ ಏನು ನೋಡೋದಕ್ಕೆ ಇದೊಂಥರ ಗಲ್ಗಲೀಜೆಲ್ಲ ಅಂತ ಅನಿಸ್ಬೋದು, ಬಟ್ ನೀಟಾಗೆಲ್ಲ ಕೈಯೆಲ್ಲ ವಾಶ್ ಮಾಡಿಕೊಂಡು ಒಂದು ಸ್ವಲ್ಪ ಉಪ್ಪು ಹಾಕಿದ್ದೀನಿ ಅಷ್ಟೇ. ಒಂದು 5 ಸ್ಪೂನ್ ಅಂದರೆ ನಾರ್ಮಲ್ ಚಿಕ್ಕ ಸ್ಪೂನಲ್ಲಿ ಒಂದು 5 ಸ್ಪೂನಷ್ಟು ಉಪ್ಪು ಹಾಕ್ಕೊಂಡು ನೀಟಾಗಿ ಕಲಸಿ ಎತ್ತಿಟ್ಕೊತೀನಿ.
ಆ್ಯಂಡ್ ನಾಳೆ ಬೆಳಿಗ್ಗೆ ಅಷ್ಟರಲ್ಲಿ ಇದು ನಾರ್ಮಲಾಗೆ ಉಪ್ಪು ಬಂದಿರುತ್ತೆ, ಅಂದರೆ ತುಂಬ ಏನು ಉಪ್ಪು ಬಂದಿರಲ್ಲ, ನಾರ್ಮಲಾಗಿ ಎಷ್ಟು ಬೇಕೋ ಅಷ್ಟು ಚೆನ್ನಾಗಿ ಫರ್ಮೆಂಟ್ ಆಗಿರುತ್ತೆ. ಅದಾದಮೇಲೆ ದೋಸೆನ ಆರಾಮಾಗಿ ಮಾಡ್ಕೊಬೋದು. ಸೊ ನೀಟಾಗೆಲ್ಲ ರುಬ್ಬಿ ಎತ್ತಿಟ್ಕೊಂಡು ಇವಾಗ ಅದ್ರ ಮೇಲೆ ಒಂದು ಸ್ವಲ್ಪ ಏನಾದರೂ ಅಂದರೆ ಗಾಳಿ ಹೋಗದೆ ಇರೋ ಥರ ನೋಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು, ಇವಾಗ ಸ್ವಲ್ಪ ಚಳಿ ಅಲ್ವಾ, ಫರ್ಮೆಂಟೇಷನ್ ಆಗೋದು ಕಮ್ಮಿ ಅಂತ ಹೇಳಿ ನಾನು ಒಂದು ಕುಟಾಣಿನ ಇಡ್ತಾಯಿದ್ದೀನಿ. ಆ್ಯಂಡ್ ಸ್ವಲ್ಪ ಆಯಿಲ್ ಡಿಸ್ಪೆನ್ಸರ್ನೆಲ್ಲ ವಾಶ್ ಮಾಡಿ ಎತ್ತಿಟ್ಕೊಂಡಿದ್ದೆ. ನಾನು ಯೂಶ್ವಲಿ ಏನಂದರೆ ಆಯಿಲ್ ಆ ಡಿಸ್ಪೆನ್ಸರಲ್ಲಿ ಖಾಲಿಯಾಗಿದ್ದ ತಕ್ಷಣವೇ ವಾಶ್ ಮಾಡಿ ಡ್ರೈ ಮಾಡಿ ಎತ್ತಿಟ್ಕೊಂಡಿರ್ತೀನಿ. ಅದಾದಮೇಲೆ ಆಯಿಲ್ನ ಫಿಲ್ ಮಾಡ್ಕೊತೀನಿ. ಹಿಂದೆ ಹಿಂದೆನೇ ಹಾಕ್ತಾಯಿದ್ರೆ ಆಯಿಲೆಲ್ಲ ಒಂಥರ ಸ್ಮೆಲ್ ಬರೋದು ಮತ್ತು ಆಯಿಲ್ ಕ್ಯಾನ್ಸ್ ಎಲ್ಲ ಗಲೀಜಾಗುತ್ತೆ ಅಂತ ಹೇಳಿಬಿಟ್ಟು ನಾನು ಈ ಥರ ಯಾವಾಗಲೂ ಮಾಡ್ತೀನಿ. Not like ನನಗಿದು ಆಯಿಲ್ ಡಿಸ್ಪೆನ್ಸರ್ ಅಂತ ಅಲ್ಲ, ಯೂಶ್ವಲಿ ಏನೇ ದಿನಸ ಐಟಮ್ ಖಾಲಿಯಾಗಿದ್ದರೂ ಬಾಕ್ಸ್ನ ವಾಶ್ ಮಾಡಿನೇ ನಾನು ರೀಫಿಲ್ ಮಾಡ್ಕೊಳ್ಳೋದು. ಸೊ ಯಾಕಂದರೆ ಪದೇ ಪದೇ ಕೆಲವರು ಒನ್ ವೀಕ್ಲಿ ಒನ್ಸ್ ಅಥವಾ 15 ಡೇಸು ಒಂದು ತಿಂಗ್ಳಿಗೆ ಒಂದ್ಸಲ ನಾನು ಡೀಪ್ ಕ್ಲೀನ್ ಮಾಡಿದೆ, ಕಿಚನ್ ಡೀಪ್ ಕ್ಲೀನ್ ಮಾಡಿದೆ ಅಂತ ಹೇಳ್ತಿರ್ತಾರಲ್ಲ. ಸೊ ಆ ಥರ ಎಲ್ಲ ನಾನು ಮಾಡೋಕ್ಕೆ ಆಗಲ್ಲ ಅಂತ ಹೇಳಿಬಿಟ್ಟು ನಾನು ಈ ಥರ ಒಂದನ್ನು ಫಾಲೋ ಮಾಡ್ತೀನಿ ಅಷ್ಟೇ. ಸೊ ಪಾಪು ಬಂದಿದ್ದಾಳೆ, ಅವಳು ಆಲ್ರೆಡಿ 3:30 ಅಷ್ಟರಲ್ಲೆಲ್ಲ ಬಂದ್ಬಿಟ್ಟಿರ್ತಾಳೆ, 3:30 3:45 ಒಳಗಡೆ ಎಲ್ಲ. ಸೊ ಹಾಗಾಗಿ ಅವಳಿಗೆ ಹಾಲು ಮಾಡಿಕೊಡೋಣ ಅಂತ ಹೇಳಿಬಿಟ್ಟು ಹಾಲು ಬಿಸಿಗಿಟ್ಟು ಇವಳಿಗೆ ಏನೇನು ಹೋಮ್ವರ್ಕ್ ಕೊಟ್ಟಿದ್ದಾರೆ ಅಂತ ನೋಡೋಣ ಅಂತ ಬಂದೆ. ಸೊ ನನಗೂ ಟೈಮ್ ಇಲ್ಲದೆ ಇರೋದ್ರಿಂದ ಟ್ಯೂಷನ್ಗೆ ಹಾಕೋಣ ಅಂತ ಹೇಳಿಬಿಟ್ಟು ಒಂದೆರಡು ದಿನ ಟ್ಯೂಷನಿಗೆ ಕಳಿಸ್ದೆ. ನೆಕ್ಸ್ಟ್ ಡೇಗಳು ಟ್ಯೂಷನ್ಗೆ ಹೋಗಿಲ್ಲ, ನಾನು ಹೋಗಲ್ಲ ಹೋಗಲ್ಲ ಅಂತ ಹೇಳಿಬಿಟ್ಟು. ಸೊ ಹಂಗಾಗಿ ಒಂದು ಸ್ವಲ್ಪ ಎಕ್ಸ್ಟ್ರಾ ಪ್ರಿಕಾಷನ್ಸ್ ಅಥವಾ ಎಕ್ಸ್ಟ್ರಾ ಕೇರ್ ತೊಗೊಂಡು ನೋಡೋಣ ಓದ್ಸೋಣ ಅಂತ ಅಂದ್ಕೊಂಡು ಇದು ಮಾಡ್ತಾಯಿದ್ದೀನಿ. ನಾನು ತುಂಬ ಪ್ರೆಷರ್ ಕೂಡ ಕೊಡೋಕ್ಕೋಗಲ್ಲ, ನೀನು ಓದಲೇಬೇಕು ಆ ಥರ ಎಲ್ಲ. ಅವ್ರಿಗೆ ಎಷ್ಟಾಗುತ್ತೋ ಎಷ್ಟು ಕೆಪಾಸಿಟಿ ಇದೋ, ಯಾಕಂದರೆ ಇವಾಗ ಪ್ರೀ ನರ್ಸರಿ ಆಗಿರೋದ್ರಿಂದ ತುಂಬ ಪ್ರೆಷರ್ ಕೊಟ್ಟಷ್ಟು ಅವ್ರಿಗೆ ಮೆಂಟಲಿ ಒಂಥರ ಡಿಸ್ಟರ್ಬ್ ಆದಂಗೆ ಆಗುತ್ತೆ ಅಂತ ಹೇಳಿಬಿಟ್ಟು ಜಸ್ಟ್ ನಾನು ಎಷ್ಟು ಹೋಮ್ವರ್ಕ್ ಕೊಟ್ಟಿದ್ದಾರೋ ಅಷ್ಟೇ, ಆ್ಯಂಡ್ ಅದ್ರ ಮೇಲೆ ನಾನು ಎಕ್ಸ್ಟ್ರಾ ಪ್ರೆಷರ್ ಕೊಡೋಕ್ಕೆ ಹೋಗಲ್ಲ. ಸೊ ಅವ್ಳಿಗೆ ಏನೇನು ಕೊಟ್ಟಿದ್ದಾರೆ ಅಂತ ನೋಡಿಬಿಟ್ಟು ಬುಕ್ಸೆಲ್ಲ ಎತ್ತಿಟ್ಟು ಇದೆಲ್ಲ ಅದು ಬರಿ ಅಂತ ಹೇಳಿ ಕೊಟ್ಟಿರ್ತೀನಿ. ಆ್ಯಂಡ್ ಹಾನೆಸ್ಟ್ಲಿ ಹೇಳಬೇಕಂದ್ರೆ ನಂಗೆ ಮುಂಚೆ ಸ್ಕೂಲ್ಗಿಂತ ಈ ಸ್ಕೂಲಲ್ಲಿ ತುಂಬ ಅಂದರೆ ತುಂಬ ಇಂಪ್ರೂವ್ಮೆಂಟ್ ಆಗಿದ್ದಾಳೆ. ಫ್ರಮ್ ಹ್ಯಾಂಡ್ ರೈಟಿಂಗಿಂದ ಹಿಡಿದು ರೀಡಿಂಗ್, ರೈಟಿಂಗ್ ಎಲ್ಲ, ಲಿಸ್ನಿಂಗ್ ಎಲ್ಲನೂ ತುಂಬ ಚೆನ್ನಾಗಿ ಮಾಡ್ತಾಳೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗಿದೆ. ಸೊ ಮೀನ್ವೈಲ್ ಅವಳನ್ನ ಓದಿಸ್ಕೊಂಡು ಅಥವಾ ಅವಳಿಗೆ ಏನಾದರೂ ಹೇಳ್ಕೊಡೋದಿದ್ರೆ ಹೇಳ್ಕೊಟ್ಕೊಂಡು ನನಗೆ ಸ್ವಲ್ಪ ಮನೇನ ಮಿಸ್ ಮಾಡಿಬಿಟ್ಟಿದ್ಲು ನಾನು ಹಾಸ್ಪಿಟಲಿಂದ ಬರೋ ಅಷ್ಟರಲ್ಲೇ. ಸೊ ಹಾಗಾಗಿ ಅದನ್ನೆಲ್ಲ ಒಂದು ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣ ಅಂಥೇಳಿ ಮಾಡ್ಕೊತಾ ಇದ್ದೀನಿ. ಸೊ ಈ 7 ತಿಂಗಳು ಗ್ಯಾಪ್ ಇತ್ತಲ್ಲ, ಅದರಲ್ಲಿ ನಾನು ಒಂದು ವಿಚಾರನ ಇವತ್ತು ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ, ಏನೆಲ್ಲ ಚೇಂಜಸ್ ಆಗಿತ್ತು ಅಂತ ಹೇಳಿ. ಸೊ 7 ಮಂತ್ಸ್ ನಾನು ಬೇಕಂತ ಏನೂ ಗ್ಯಾಪ್ ತೊಗೊಂಡಿಲ್ಲ, it just happened. Busy ಇದ್ದೆ ಆ್ಯಂಡ್ ನಂಗೆ ಟೈಮ್ ಸಿಗ್ತಿರಲಿಲ್ಲ ವ್ಲಾಗ್ ಮಾಡೋಕ್ಕೆ. ಮತ್ತು ನಂಗೆ ಆ್ಯಕ್ಚುಲಿ ವ್ಲಾಗ್ ಮಾಡಬೇಕಂತಲೇ ಅನಿಸ್ತಾ ಇರಲಿಲ್ಲ ನಂಗೆ ಅವಾಗ. ಅದೊಂದು ಸಮ್ ಏನು ಹೇಳ್ತಾರೆ, ಒಂದು ಟೈಮ್ ಪೀರಿಯಡಲ್ಲಿ ಆ ಥರ ಇತ್ತು ಮನಸ್ಥಿತಿ ಆ್ಯಂಡ್ ಎಲ್ಲ. ಸೊ ಹಾಗಾಗಿ I just dropped it, ಮಾಡೋದು ಬೇಡ ಅಂತ ಹೇಳಿಬಿಟ್ಟು. ಬಟ್ ಅದೇನು ಆ ಗ್ಯಾಪ್ ತೊಗೊಂಡಿರ್ತೀನಲ್ಲ, ಆ ಗ್ಯಾಪಲ್ಲಿ ಸಾಕಷ್ಟು ವಿಚಾರಗಳು ಚೇಂಜಸ್ ಆಗಿದೆ, ತುಂಬ ಕಲ್ತಿದ್ದೀನಿ, ತುಂಬ ಅರ್ಥ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಲೈಫ್ ಅಂದರೆ ಇದು, ನಾವು ಲೈಫ್ ಅಂದಿದ ತಕ್ಷಣ ನಮ್ಮ life, so we can decide ಏನಾಗುತ್ತೆ ಅಂತ. ನಾವೇನು ಅಂದ್ಕೊಂಡಿದ್ದೀವಿ ಅದೇ ಆಗೋದು, ನಾವೇನು ಪ್ರಿಡಿಕ್ಟ್ ಮಾಡಿದ್ದೀವಿ ಅದೇ ಆಗೋದು ಅಂತ. ಬಟ್ ಟ್ರೂಲಿ ಏನಂತಾರದು ಒಂಥರ ಸುಳ್ಳು ಅಂತ ಲೈಫ್ ಏನು ಆಗುತ್ತೋ, ಲೈಫಲ್ಲಿ ಏನು ಆಗಬೇಕಂತ ಇರುತ್ತೋ ಅದೇ ಆಗೋದು. ಸೊ ನಾವೇನೂ ಚೇಂಜಸ್ ಮಾಡೋಕ್ಕಾಗಲ್ಲ, ನಾವೇನೂ ಮಾಡೋಕ್ಕೂ ಆಗಲ್ಲ. ಬಟ್ 2025ಲ್ಲಿ ತುಂಬ ಚೇಂಜಸ್ ಆಗಿದೆ, ತುಂಬ ಗಳಿಸಿದ್ದೀನಿ, ತುಂಬ ಅರ್ಥ ಮಾಡ್ಕೊಂಡಿದ್ದೀನಿ, ತುಂಬ ಲೈಫ್ ಪಾಠ ಕಲಿಸಿದೆ. ಸೊ ಆ ಪಾಠನ ಸಿಕ್ಕಾಪಟ್ಟೆ ಅರ್ಥ ಮಾಡ್ಕೊಂಡಿದ್ದೀನಿ, ಅಳವಡಿಸ್ಕೊಂಡಿದ್ದೀನಿ. ವಾಟ್ ನಾನೇನು, ನನ್ನ ಕೆಪಾಸಿಟಿ ಏನು ಆ್ಯಂಡ್ ನಾನು ಏನು ಮಾಡಬಹುದು, ಯಾಕೆ ವೈ ನಾನು ಹಿಂಗಿದ್ದೀನಿ, ನಾನು ಇನ್ನು ಮುಂದೆ ಏನು ಮಾಡ್ಬೋದು ಅನ್ನೋದನ್ನೆಲ್ಲ ಕಲಿಸಿದೆ. ನಿಜವಾಗ್ಲೂ ನಾನು ಆ ಒಂದು ಗ್ರೇಟ್ ಇದಕ್ಕೆ ಯೂನಿವರ್ಸ್ಗೆ ಗ್ರೇಟ್ಫುಲ್ ಆಗಿದ್ದೀನಿ. ಸೊ ಇಷ್ಟು ವರ್ಷ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ದಟ್ ನಾನು ನನಗೆ ಸ್ವಂತವಾಗಿ ಏನಾದರೂ ನನ್ನ ಅರ್ನಿಂಗ್ಸಲ್ಲಿ ಅಥವಾ ನನ್ನ ಸಂಪಾದನೆಲಿ ಏನಾದರೂ ತೊಗೋತೀನಿ ಅಂತ. ಬಟ್ ಏನಂತಾರೆ, ತೊಗೋತೀನಿ ಅಂತ ಅಂದ್ಕೊಂಡಿರಲಿಲ್ಲ. ಆ್ಯಂಡ್ ನಾನು ನಿಜ ಸೀರಿಯಸ್ಲಿ ತೊಗೊಳಕ್ಕೂ ಹೋಗ್ತಾ ಇರಲಿಲ್ಲ, ಇರೋದ್ರಲ್ಲಿ ಅಡ್ಜಸ್ಟ್ ಮಾಡ್ಕೊಂಬಿಡ್ತಾ ಇದ್ದೆ. ಬಟ್ ಲೈಫ್ ಒಂದು ಸಲ ಅರ್ಥ ಮಾಡಿಸತ್ತೆ ಏನಂದರೆ, ನಿನ್ನದು ಅಂತ ಏನಿರುತ್ತೋ ಅದೇ ಶಾಶ್ವತ, ನಿನ್ನ ಸಂಪಾದನೆಲಿ ಏನು ತೊಗೊಂಡಿರ್ತೀಯೋ ಅದೇ ಶಾಶ್ವತ ಅನ್ನೋ ಥರ. ಸೊ ಫೈನಲಿ ನನ್ನ ಹೆಸರಲ್ಲಿ, I mean ನಂದು ಅಂತ ನನಗೆ ಅಂತ ಹೇಳಿಬಿಟ್ಟು ಒಂದು ಬೈಕ್ನ ತೊಗೊಂಡಿದ್ದೀನಿ. ಅದು ನಂಗೆ ತುಂಬ special and life long, throughout my life this is, ಅಂದರೆ ಇದು ನನ್ನ ದುಡ್ಡಲ್ಲಿ ತೊಗೊಂಡಿದ್ದೀನಿ ಅನ್ನೋ ಒಂದು ಸ್ಯಾಟಿಸ್ಫ್ಯಾಕ್ಷನ್ನು, ಸಮಾಧಾನ. ಅಥವಾ ನಾನು ಏನು ಹೇಳ್ತಾರೆ, ಈ ನಾನು ಲಾಸ್ಟ್ ವ್ಲಾಗಲ್ಲಿ ಹೇಳ್ತಾ ಇದ್ದೆ, ಪ್ರೀವಿಯಸ್ ಇಯರ್ ವ್ಲಾಗಲ್ಲಿ ಹೇಳಿದ್ದೆ ದಟ್ ಹೆಣ್ಮಕ್ಳಿಗೆ ಅರ್ನಿಂಗ್ಸ್ ಎಷ್ಟು ಇಂಪಾರ್ಟೆಂಟು ಅನ್ನೋದನ್ನು. ಸೊ ನನಗೆ ಎಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಇದೆ ಅಂದರೆ, ನಾನು ನನ್ನ ದುಡ್ಡಲ್ಲಿ ತೊಗೊಂಡಿದ್ದೀನಿ, this is my vehicle ಅಥವಾ ಇದು ನನ್ನ ವಸ್ತು ಅಂತ ನಂಗೆ ತುಂಬ ಪ್ರೌಡ್ ಫೀಲ್ ಇದೆ ದಟ್ ನಾನು ಈ ಒಂದು ಏಜಲ್ಲಿ ನನಗೆ ತಕ್ಕ ಮಟ್ಟಿಗೆ ನಾನೇನೋ ಮಾಡಿದ್ದೀನಿ ಅನ್ನೋ ಒಂದು ಪ್ರೌಡ್ ಫೀಲ್ ಇದೆ, ಸ್ಯಾಟಿಸ್ಫ್ಯಾಕ್ಷನ್ ಇದೆ that I am not dependent on anyone ಅನ್ನೋ ಥರ. ಅದೊಂಥರ ಜಂಬ ಅಂತ ಅಲ್ಲ, ಬಟ್ ನನಗೆ ಪರ್ಸ್ನಲಿ ಪ್ರೌಡ್ ಫೀಲ್ that ನಾನು ಯಾರ ಮೇಲೂ ಡಿಪೆಂಡ್ ಆಗಿಲ್ಲ. ನನಗೇನಾದರೂ ಬೇಕಾದರೆ ನನಗೆ I can get it by myself ಅನ್ನೋ ಒಂದು ಕಾನ್ಫಿಡೆನ್ಸ್ ಐತಲ್ಲ, ಅದನ್ನು ಯಾರೂ ಇದು ಹಾಳು ಮಾಡೋಕ್ಕಾಗಲ್ಲ. ಸೊ ಇದೊಂದು ವಿಚಾರ 7 ಮಂತ್ಸಲ್ಲಿ ಆಲ್ಮೋಸ್ಟ್ ಬೈಕ್ ತೊಗೊಂಡು ಒಂದು ಆಗಿದೆ, 7-8 ಮಂತ್ಸ್ ಹತ್ತತ್ರ ಆಗಿದೆ. ತುಂಬ ಖುಷಿ ಇದೆ, ತುಂಬ ಹೆಮ್ಮೆ ಇದೆ ನನಗಂತೂ, ಅದು ಹೇಳ್ಕೊಳಕ್ಕಾಗಲ್ಲ. ಈವನ್ ನಾನು ಈ ವ್ಲಾಗಲ್ಲಿ ನಿಮ್ಮ ಜೊತೆ ಮಾತಾಡುವಾಗ್ಲೂ ನಂಗೆ ಫೀಲ್ ಆಗ್ತಾಯಿದೆ ದಟ್ ನನಗೆ ಆ ಒಂದು ಕ್ರೈಟೀರಿಯಾ ಅಥವಾ ಆ ಒಂದು ಸಿಚುಯೇಷನ್ ನಾನು ಬೈಕ್ ತೊಗೊಂಡಾಗ ಹೆಂಗಿತ್ತು ಅನ್ನೋ ಥರ. ಸೊ ಯಾ, ನನ್ನದೇ ಅಂತ ನನ್ನದೇ ಅರ್ನಿಂಗ್ಸಲ್ಲಿ ತೊಗೊಂಡಿರೋ ಅಂಥ ಒಂದು ವಸ್ತು. I hope next year ಅಥವಾ ಈ ಇಯರು ನಂದು ಅಂತ ಒಂದು ಕಾರು ತೊಗೋಬಹುದು ಅಂತ. I don't know. So universe ಹತ್ರ ಮ್ಯಾನಿಫೆಸ್ಟ್ ಮಾಡ್ಕೊತೀನಿ ದಟ್ ನನಗೆ ಏನು ನನ್ನದೇ ಆದಂಥ ಒಂದು ಕಾರ್ ಸಿಗಲಿ ಅಂತ. It's all about manifestation ಅನ್ನೋದಕ್ಕಿಂತ ಹೆಚ್ಚಾಗಿ life taught me that ನೀನು ತಗೋ, ಅದು ನಿನ್ನ ದುಡ್ಡಲ್ಲಿ ಅನ್ನೋ ಥರ ಆಯಿತು. ಯಾ, ಅದಾದಮೇಲೆ ಇವಾಗ ಮನೆಗೆ ಅಂತ ಹೇಳ್ಬಿಟ್ಟು ಒಂದಷ್ಟು POP ಇದ್ರಿರೋದನ್ನ ಐಟಮ್ಸ್ ತೊಗೊಂಬಂದಿದ್ದೆ, ಡೆಕೋರೇಟಿವ್ ಪೀಸಸ್ನ. ಅವಾಗೇನು ನೋಡಿದ್ರಲ್ಲ, ಎಲಿಫೆಂಟು ಮತ್ತು ಕೃಷ್ಣ. ಆ್ಯಕ್ಚುಲಿ ಕೃಷ್ಣ ತೊಗೋಬೇಕು ಅನ್ನೋ ಮೈಂಡ್ ಕಾನ್ಸೆಪ್ಟ್ ನನ್ನ ಹತ್ರ ಇರಲಿಲ್ಲ, ಬಟ್ ನೋಡಿದ ತಕ್ಷಣ ಇಷ್ಟ ಆಯಿತು. ಮುಂಚೆ ಒಂದು ಅಂಬೆಗಾಲ್ ಕೃಷ್ಣನ್ ತೊಗೊಂಬಂದಿದ್ದೆ, ಅದು ಯಾಕೋ ಅಷ್ಟು ಫಿಟ್ ಅನಿಸ್ತಿರಲಿಲ್ಲ ಆ ಜಾಗಕ್ಕೆ. ಸೊ ಮತ್ತೆ ಹೋಗಿ ಎಕ್ಸ್ಚೇಂಜ್ ಮಾಡಿಕೊಂಡು ಈ ಕೃಷ್ಣನ್ ತೊಗೊಂಡು ಬಂದು ಅದಕ್ಕೊಂದು ಸ್ವಲ್ಪ ಡೆಕೋರೇಟ್ ಮಾಡೋಣ ಅಂತ ಹೋದೆ. ಅಷ್ಟೊಂದು ಸ್ಯಾಟಿಸ್ಫೈ ಆಗಲಿಲ್ಲ ಅಂತ ಹೇಳಿಬಿಟ್ಟು ಮನಿ ಪ್ಲ್ಯಾಂಟ್ ಇತ್ತು, ಅದನ್ನೆಲ್ಲ ಕಟ್ ಮಾಡಿಬಿಟ್ಟು ಈ ಥರ ಒಂದು ಗ್ಲಾಸ್ ಎರಡು ಗ್ಲಾಸ್ ತೊಗೊಂಡು ವಾಟರ್ ಫಿಲ್ ಮಾಡಿ ಈ ಒಂದು ಗೋಲ್ಡ್ ಕಲರ್ ಬೌಲ್ಸಲ್ಲಿ ಹಾಕಿ ಇಡ್ತಾಯಿದ್ದೀನಿ. ಇವಾಗಂತೂ ಸಖತ್ತಾಗಿ ಕಾಣಿಸ್ತಾ ಇದೆ. ಸೊ ಮನೆಗೆ ಏನಾದ್ರು ತಂದಿದ ತಕ್ಷಣ ಅದನ್ನು ಎಲ್ಲೆಲ್ಲಿ ಇಡ್ಬೇಕು ಅಲ್ಲಲ್ಲಿ ಇಟ್ಬಿಟ್ಟು ನಂಗೆ ಡೆಕೋರೇಟ್ ಮಾಡಿಬಿಟ್ರೆ ಸಮಾಧಾನ ಆಗೋದು, ಇಲ್ಲಾಂದರೆ ನಂಗೆ ಸಮಾಧಾನ ಆಗಲ್ಲ. ಇವಾಗೇನೋ ಒಂಥರ ಫೀಲ್ ಆಗ್ತದೆ. ಆ್ಯಂಡ್ ಆ ಏರಿಯಾ ತುಂಬ ಅಂದರೆ ತುಂಬ ಅಟ್ರ್ಯಾಕ್ಟಿವ್ ಆಗಿ ಚೆನ್ನಾಗಿ ಅನಿಸ್ತಾ ಇದೆ, ಕ್ಯೂಟ್ ಕ್ಯೂಟ್ ಅನಿಸ್ತಾ ಇದೆ ಇವಾಗಂತೂ. ಆ್ಯಂಡ್ ನನಗೆ ಗೊತ್ತಿಲ್ಲ ಆನೆ ಎಷ್ಟು ದಿನ ಬಾಳಿಕೆ ಬರುತ್ತೆ ಅಂತ ನನ್ನ ಮಗಳ ಹತ್ರ, ಬಟ್ ಇರಲಿ. ನಾನು ಅನ್ಕೊತಿದ್ದೆ ಯಾವಾಗ್ಲೂ ನಾನು ಮೆಟಲಲ್ಲಿ ತೊಗೊಳ್ಳೋಣ ಅಂತ ಅಂದ್ಕೊತಿದ್ದೆ, ಬಟ್ ಅದಕ್ಕೆಲ್ಲ ತುಂಬ ಎಕ್ಸ್ಪೆನ್ಸಸ್ ಆಗುತ್ತೆ. ಸೊ ಎಕ್ಸ್ಪೆನ್ಸಿವ್ ಥಿಂಗ್ಸ್ ಎಲ್ಲ ನಮ್ಮ ಮನೆಗೆ ಬೇಡ ಸದ್ಯಕ್ಕೆ, ನಮ್ಮ ಮನೆ ಅಂತ ಹೋಗೋ ತನಕ, ನಮ್ಮದು ಅಂತ ಒಂದು ಮನೆ ಆಗೋ ತನಕ ಅಂತ ಹೇಳಿಬಿಟ್ಟು ಈ ಥರ ತೊಗೊಂಡು ಬಂದೆ. ಇವಾಗ ಚೆನ್ನಾಗಿ ಅನ್ನಿಸ್ತದೆ ನಂಗೆ. ಆ ಏರಿಯಾ ಏನಿದೆ ಅಲ್ಲ, ಅದು ಒಂಥರ ಡಿವೋಷ್ನಲ್ ಫೀಲ್ ಜಾಸ್ತಿ ಆಗ್ತದೆ ದೇವ್ರ ಮನೆ ಹತ್ರನೂ. ಈ ಒಂದು ಏರಿಯಾನೂ ಅಷ್ಟೇ, ಎಂಟರ್ ಆಗಿದ ತಕ್ಷಣ ಮನೆ ಒಳಗಡೆ ಬರ್ತಾನೆ ಸಿಗೋದ್ರಿಂದ ಒಂಥರ ಚೆನ್ನಾಗಿ ಅನಿಸ್ತಾ ಇದೆ ಇವಾಗ. ತುಂಬ ಏಸ್ಥೆಟಿಕ್ ಆಗಿ ಫೀಲ್ ಆಗ್ತದೆ ನನಗಂತೂ. ಸೊ ಯಾ, ಇವತ್ತಿನ ಈ ವ್ಲಾಗ್ ಇಷ್ಟೇ ಗಾಯ್ಸ್. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. I hope ಈ ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ. Thank you so much for watching. Next ವಿಡಿಯೋದಲ್ಲಿ ಸಿಗೋಣ. Until then take care, bye bye.